ಮೊದಲಿಗೆ ನಾವು ಗುರುವಂದನೆಯನ್ನ ಮಾಡೋಣ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ರೇಖಿ ಮಾತೆಗೆ ಧನ್ಯವಾದಗಳು. ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು. ನವ ದುರ್ಗೆಯರಿಗೆ ಧನ್ಯವಾದಗಳು. ಎಲ್ಲ ಸದ್ಗುರುಗಳಿಗೆ ಧನ್ಯವಾದಗಳು. ಎಲ್ಲ ಗುರುಗಳಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ತಂದೆ ತಾಯಂದಿರಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ಕುಲದೇವತೆ ಕುಲದೇವರುಗಳಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ಎಲ್ಲ ಪರಿವಾರದವರಿಗೆ ಧನ್ಯವಾದಗಳು. ಬ್ರಹ್ಮಾಂಡದಲ್ಲಿರುವಂತ ಎಲ್ಲ ಋಷಿ ಮುನಿಗಳಿಗೆ ಧನ್ಯವಾದಗಳು. ಎಲ್ಲ ಬ್ರಹ್ಮ ದಿವ್ಯ ಶಕ್ತಿಗಳಿಗೆ ಹಾಗೂ ನಮ್ಮ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ಅವರ ಆಶೀರ್ವಾದ, ಕರುಣೆ, ಕೃಪೆ ಸದಾ ಯಾವಾಗ್ಲೂ ನಮ್ಮ ಮೇಲೆ ಹೀಗೆ ಇರ್ಲಿ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ನಮಗೆಲ್ಲರಿಗೂ ಕೂಡ ತಿಳಿದಿರುವ ಹಾಗೆ ನಾವು ಈ ಒಂದು ರೇಖಿಯನ್ನ ನಾವು ಕಲಿತಾ ಇದ್ದಾಗ, ರೇಖಿಯನ್ನ ನಾವು ಕಲಿಯೋದ್ರಿಂದ ನಮ್ಗೆ ಏನ್ ಅನುಭವ ಬರುತ್ತೆ ಅಂತ ಹೇಳಿದ್ರೆ, ನಾವು ಆ ಪರಮಾತ್ಮನೆಡೆಗೆ ನಾವು ಸಾಗ್ತಾ ಬರ್ತೇವೆ. ನಮ್ಮ ಈ ಒಂದು ಪ್ರತಿಯೊಂದು ಹೀಲಿಂಗ್ ಅಲ್ಲಾಗಿರ್ಬೋದು, ಪ್ರತಿಯೊಂದು ರೇಖಿನಲ್ಲಿ ನಾವು ಮಾಡುವ ಒಂದು ಉಪಚಾರಗಳಾಗಿರ್ಬಹುದು, 24 ಪಾಯಿಂಟ್ಸ್ ಆಗಿರ್ಬಹುದು, ಎಲ್ಲಾ ಕಡೆನಲ್ಲೂ ಕೂಡ ನಾವು ಮಾಡುವಂಥದ್ದೇನಿದೆ, ಆ ಪರಮಾತ್ಮನನ್ನ ನಾವು ನೆನಪಿಸ್ತಾ ಇರ್ತೀವಿ. ಈ ಎಲ್ಲ ಹೀಲಿಂಗ್ ಆಗಿರ್ಬೋದು, ಪ್ರತಿಯೊಂದು ಕೆಲಸವನ್ನ ಮಾಡುವವರು ಯಾರು? ಆ ಪರಮಾತ್ಮ. ನಾವು ಕೇವಲ ಒಂದು ಮಾಧ್ಯಮವಾಗಿರ್ತೇವೆ ಅಷ್ಟೇ, ಆಟದ ಬೊಂಬೆಯಂತೆ ನಾವು. ಆದ್ರೆ ಎಲ್ಲವನ್ನು ನುಡಿಸಿ, ಎಲ್ಲವನ್ನು ನಡೆಸಿ, ಎಲ್ಲವನ್ನೂ ಮಾಡುವಂತವನ್ ಯಾರು ಅಂತ ಹೇಳಿದ್ರೆ ಆ ಪರಮಾತ್ಮ. ಆದ್ರೆ ಹೆಸರು ಯಾರಿಗೆ ಬರುತ್ತೆ? ಮಾಡೋದೆಲ್ಲವೂ ಕೂಡ ಆ ಪರಮಾತ್ಮನಿಂದ, ಆ ಪರಮಾತ್ಮನೇ ಮಾಡುವಂಥದ್ದು. ಹೆಸರು ಬರುವಂಥದ್ದು ಯಾರಿಗೆ ಅಂದ್ರೆ ನಮ್ಮೆಲ್ಲರಿಗೂ ಕೂಡ ಆ ಪರಮಾತ್ಮ ಹೆಸರನ್ನ ತಂದ್ಕೊಡ್ತಾನೆ, ಹೌದಲ್ವಾ? ಅದನ್ನ ನಾವು ಅರ್ಥ ಮಾಡ್ಕೊಳ್ತಾ ಬರ್ಬೇಕಾಗತ್ತೆ ನಾವು. ಮತ್ತೆ ಇನ್ನೊಂದು, ಆ ಪರಮಾತ್ಮನ ಹತ್ರ ನಾವು, ಆ ಪರಮಾತ್ಮನಿಗೆ ಹೇಗೆ ನಾವು ಮೊರೆಯನ್ನ ಹಾಕ್ಬೇಕು, ಯಾವ ರೀತಿಯ ಅನುಗ್ರಹವನ್ನ ಕೊಡ್ತಾನೆ ಅಂತೇಳಿ ನಾವು ಸಮರ್ಪಿತರಾಗಿದ್ದಾಗ, ಪೂರ್ಣವಾಗಿ ನಾವು ಆ ಪರಮಾತ್ಮನಲ್ಲಿ ನಾವು ಸಮರ್ಪಣಾ ಭಾವದಿಂದ ನಾವು ಇತ್ತು ಅಂತ ಹೇಳಿದ್ರೆ, ಶರಣಾಗತಿಯನ್ನ ನಾವು ಹೊಂದಿದ್ರೆ, ಖಂಡಿತ ಪರಮಾತ್ಮನ ಅನುಗ್ರಹ ನಮಗೆ ಎಲ್ಲರಿಗೂ ಕೂಡ ಸಿಗುತ್ತೆ. ಇದರಲ್ಲಿ ಯಾವುದೇ ರೀತಿಯಾದಂತಹ ಆಡಂಬರಗಳಾಗಿರ್ಬಹುದು, ಯಾವುದನ್ನು ಕೂಡ ನಾವು ಮಾಡುವಂತ ಅವಶ್ಯಕತೆ ನಮ್ಮಲ್ಲಿ ಇರೋದಿಲ್ಲ. ನಮ್ಮ ಮೇಲೆ ನಮ್ಗೆ ಕಂಟ್ರೋಲ್ ಬರೋಕ್ಕೆ ಸಾಧ್ಯ ಆಗುತ್ತೆ. ನಾವು ಆ ಪರಮಾತ್ಮನ ಕೆಲಸವನ್ನ ನಾವು ಮಾಡ್ತಾ ಬರ್ಬೇಕಾಗುತ್ತೆ. ಆ ಮಾಡ್ತಾ ಬಂದಾಗ ಏನಾಗುತ್ತೆ, ನಮ್ಮ ಒಳಗಡೆನೆ ನಮ್ಗೇನೆ ಶಾಂತಿ ಉಂಟಾಗ್ತಾ ಬರ್ತಾ ಇರುತ್ತೆ. ನಮ್ಮ ಎಲ್ಲ ಆತ್ಮಗಳು ಕೂಡ ಒಂದೇ, ಅವರೆಲ್ಲರೂ ಕೂಡ ದೇವರು. ನಮ್ಮ ಇಲ್ಲಿ ಬಂದಿರುವಂತವ್ರು ಎಲ್ಲರಿಗೂ ಏನಿಷ್ಟ? ಪರಮಾತ್ಮನ ದಾರಿ ತುಂಬಾ ಇಷ್ಟ. ಆ ಪರಮಾತ್ಮನ ಬಗ್ಗೆ ನಾವು ಮಾತುಗಳನ್ನ ಹೇಳ್ತಾ ಇದ್ರೆ, ಆ ಪರಮಾತ್ಮನ ಮಾತುಗಳನ್ನ ನಾವು ಹೇಳ್ತಾ ಇದ್ರೆ ಮತ್ತೆ ಮತ್ತೆ ನಮ್ಗೆ ಏನ್ ಅನಿಸ್ತಾ ಇರುತ್ತೆ, ಕೇಳ್ಬೇಕು ಅಂತ ಅನಿಸ್ತಾ ಇರುತ್ತೆ. ಯಾಕೆ ಎಲ್ಲಾ ದಾರಿಯನ್ನ ಬಿಟ್ಟು ಈ ದಾರಿಗೆ ನಾವು ಬಂದಿದ್ದೇವೆ ಅಂತ ಹೇಳಿದ್ರೆ, ಅಂದ್ರೆ ಆ ಆತ್ಮಕ್ಕೆ ಬೇಕಾಗಿರುವಂತಹ ಒಂದು ಜ್ಞಾನ ಯಾವುದು ಅಂತ ಹೇಳಿದ್ರೆ ಅದು ತವಕ ಪಡ್ತಾ ಇದೆ. ಈಗ ನಮ್ಗೆ ಊಟ ನಮ್ಗೆ ಏನ್ ಬೇಕು, ನಮ್ಮ ನಾಲಿಗೆಗೆ ಏನ್ ಬೇಕು ಅಂತ ಹೇಳಿ ನಾವು ಹುಡುಕ್ತಾ ಇರ್ತೀವಲ್ವಾ, ಹಾಗೆ ಆ ಆತ್ಮವು ಕೂಡ ಆ ಜ್ಞಾನವನ್ನ ಹುಡುಕ್ತಾ ಬರ್ತಾ ಇರುತ್ತೆ. ಅದಕ್ಕೆ ಎಲ್ಲಿ ತೃಪ್ತಿ ಅಂತ ಅನ್ಸುತ್ತೋ, ಎಲ್ಲಿನ ಪಡ್ಕೋಬೇಕು ಅಂತ ಅನ್ಸುತ್ತೋ ಅಲ್ಲಿ ಸ್ಥಿರವಾಗಿ ನಿಂತ್ಕೊಳ್ಳುತ್ತೆ. ಅದರ ಮಾತುಗಳೆಲ್ಲವನ್ನು ಕೂಡ ನಾವು ಕೇಳ್ತಾ ಬರ್ತಾ ಇರ್ತೀವಿ. ಆದ್ರೆ ನಾವೇನ್ ಮಾಡ್ತಾ ಇದ್ದೀವಿ, ನಮ್ಮ ಈ ಒಂದು ಲೌಕಿಕ ಪ್ರಪಂಚದಲ್ಲಾಗಿರ್ಬಹುದು, ನಮ್ಮ ವ್ಯವಹಾರಗಳಲ್ಲಾಗಿರ್ಬಹುದು, ನಮ್ಮ ಮನಸ್ಸಿನ ಒಳಗಡೆನೆ ಒಂದಿದೆ, ನಮ್ಮ ಆಲೋಚನೆಗಳೇ ಬೇರೆಯಾಗ್ತಾ ಇರುತ್ತೆ. ಯಾವಾಗ ನಾವು ಮಾಡುವಂತ ಕೆಲಸಗಳಾಗಿರ್ಬಹುದು, ನಮ್ಮ ಆಲೋಚನೆಗಳಾಗಿರ್ಬಹುದು, ನಮ್ಮ ವಿಚಾರಗಳಾಗಿರ್ಬಹುದು, ಎಲ್ಲವೂ ಕೂಡ ಒಂದೇ ಅಲೈನ್ಮೆಂಟ್ ಆಗ್ಬೇಕು. ಆಗ ಆ ಪರಮಾತ್ಮನ ಅನುಗ್ರಹ ನಮ್ಗೆ, ನಾವ್ ಏನ್ ಅನ್ಕೊಳ್ತೀವಲ್ಲ ಅದೆಲ್ಲವೂ ಕೂಡ ಸಾಧ್ಯ ಆಗುತ್ತೆ. ಅದ್ ಯಾವ್ದ್ರ ಮುಖಾಂತರ ಆಗುತ್ತೆ ನಮ್ಗೆ ಅಂತ ಹೇಳಿದ್ರೆ ಧ್ಯಾನದ ಮುಖಾಂತರನೇ ನಮ್ಗೆ ಆಗುವಂಥದ್ದು. ಧ್ಯಾನ ಅಂತಂದ್ರೆ ಏನು ಅಂತ ಹೇಳಿದ್ರೆ ನನ್ನನ್ನ ನಾನು ನೋಡ್ಕೊಳ್ಳೋದು, ನನ್ನ ಒಳಗಡೆಯ ಸ್ವರೂಪವನ್ನ ನಾವು ತಿಳ್ಕೊಳ್ಳುವಂಥದ್ದು. ಕೆಲವು ಮೂಲ ಪ್ರಶ್ನೆಗಳು ಉತ್ಪತ್ತಿ ಆಗುತ್ತೆ. ನಾನ್ ಯಾರು, ನಾನು ಏನಕ್ಕೆ ಹುಟ್ಟು ಬಂದಿದ್ದೇನೆ, ನನ್ನ ಕೆಲಸ ಏನು ಅನ್ನೋ ಪ್ರಶ್ನೆಗಳಿಗೆ ನಮ್ಗೆ ಉತ್ತರವನ್ನ ಯಾರು ಕಂಡುಕೊಳ್ತಾರಲ್ಲ ಅವರಿಗೆ ನಿಜವಾಗ್ಲೂ ಅರಿವಿಗೆ ಬರುವಂತದ್ದು. ಆದ್ರೆ ನಾವ್ ಏನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಕಸ್ತೂರಿ ಮೃಗ ಕೇಳಿದೀರಾ ನೀವು, ಹೌದಲ್ವಾ? ಆ ಕಸ್ತೂರಿ ಮೃಗದ ತನ್ನೊಳಗಡೆನೆ ಅದಕ್ಕೆ ಸುಗಂಧ ಬರ್ತಾ ಇರುತ್ತೆ. ಆದ್ರೆ ಅದ್ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಈ ಸುಗಂಧ ಎಲ್ ಬರ್ತಾ ಇದೆ, ಎಲ್ ಬರ್ತಾ ಇದೆ ಅಂತ ಅಲ್ದಾಡ್ಕೊಂಡು ಓಡಾಡ್ತಾ ಇರುತ್ತೆ. ಅದು ಹುಡುಕ್ತಾ ಇರುತ್ತೆ, ಹುಡುಕ್ತಾ ಇರುತ್ತೆ ಅಂತ ಹೇಳಿದ್ರೆ ಆ ಒಂದು ಪರಿಮಳವನ್ನ, ಆ ಸುಗಂಧವನ್ನ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಹುಡುಕ್ತಾ ಇರುತ್ತೆ. ಆದ್ರೆ ಆ ಕಸ್ತೂರಿ ಮೃಗಕ್ಕೆ ಗೊತ್ತಿಲ್ಲ ಈ ಸುಗಂಧ ಎಲ್ ಬರ್ತಾ ಇದೆ ಅಂತ. ಆ ಸುಗಂಧ ಎಲ್ ಬರುತ್ತೆ ಅಂತ ಹೇಳಿದ್ರೆ ಅದರ ನಾಭಿಯಿಂದ ಹೊರಗಡೆ ಬರ್ತಾ ಇರುತ್ತೆ. ಕಸ್ತೂರಿ ಪರಿಮಳ ಅಂತ ಹೇಳ್ತಾರೆ. ಅದಕ್ಕೆ ಯಾರು ಕಂಪೇರೇ ಮಾಡೋಕ್ಕಾಗೋದಿಲ್ಲ, ಅಷ್ಟು ಪರಿಮಳವಾಗಿರುವಂತ ಒಂದು ಸುಗಂಧ. ಇದೇನ್ ಮಾಡುತ್ತೆ ಅಂತ ಹೇಳಿದ್ರೆ, ಕಾಡಿನಲ್ಲಿ ಯಾವ ಕಡೆ ಬರ್ತಾ ಇದೆ, ಯಾವ ಕಡೆ ಬರ್ತಾ ಇದೆ ಅಂತ ಹುಡ್ಕಾಡ್ತಿರುತ್ತೆ. ಅಲ್ದಾಡಿ ಅಲೆದಾಡಿ ಆ ಕಡೆಯಿಂದ ಈ ಕಡೆಯಿಂದ ಓಡಾಡಿ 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 ಕೊನೆಗೆ ಸುಸ್ತಾಗ್ಬಿಡುತ್ತೆ. ಅದಕ್ಕೆ ಗೊತ್ತೇ ಆಗುದಿಲ್ಲ. ಯಾವಾಗ ಅದು ಸುಸ್ತಾಗಿ ಬಳಲಿಕೆಯಾಗಿ ಬಾಯಾರಿಕೆಯಾಗಿ ಕುತ್ಕೊಂಡ್ಬಿಟ್ಟಿರುತ್ತೋ ಆಗ ಬೇರೆ ಶಕ್ತಿಯುದಂತ ಪ್ರಾಣಿಗಳು ಬಂದು ಹುಲಿ ಚಿರತೆ ಏನ್ ಮಾಡುತ್ತೆ, ಅದನ್ನ ತಿನ್ಕೊಂಡ್ಬಿಡುತ್ತೆ, ಬಲಿಯಾಗ್ಬಿಡುತ್ತೆ. ಹಾಗೆ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ, ನಮ್ಮ ಒಳಗಿನ ಸ್ವರೂಪವನ್ನ, ನನ್ನಲ್ಲಿ ನಮ್ಮ ಒಳಗೆ ಇರುವಂತಹ ಶಕ್ತಿಯನ್ನ ಅದನ್ನ ತಿಳಿದುಕೊಳ್ಳಕ್ಕಾಗ್ದೇನೆ ನಾವೇನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಈ ಲೌಕಿಕ ಪ್ರಪಂಚದಲ್ಲಿ ಹರಿಷಡ್ವರ್ಗಗಳಲ್ಲಿ ನಾವು ಮುಳುಗೋಗ್ಬಿಟ್ಟಿದೀವಿ. ನಾವು ಮೋಹ, ಮದ, ಮತ್ಸರ್ಯ, ಮಾಯೆ ಎಂಬ ಲೋಕದಲ್ಲಿ ನಾವೇನ್ ಮಾಡ್ತಾ ಇದೀವಿ, ಕಾಲಚಕ್ರದಲ್ಲಿ ಸಿಲುಕಿ ಹಾಕೊಂಡ್ಬಿಟ್ಟಿದೀವಿ ನಾವು. ಅದ್ರ ಒಳಗಡೆನೆ ಸುತ್ತಾ ಇದೀವಿ ನಾವು. ನನ್ನ ಒಳಗಿನ ಶಕ್ತಿ ಏನು ಅನ್ನೋದು ಯಾರಿಗೆ ಅರ್ಥ ಆಗ್ಬಿಡುತ್ತಲ್ಲ, ಅಲ್ಲಿಂದ ಒಂದು ಚಮತ್ಕಾರಗಳು, ಜೀವನನೇ ಒಂದು ಆನಂದಮಯವಾಗ್ಬಿಡುತ್ತೆ. ಅದ್ ಎಲ್ಲಿ ಸಿಗುತ್ತೆ ಹಾಗಾದ್ರೆ? ಹೇಗೆ ಹುಡುಕ್ಬೇಕು ನಾವ್ ಅದನ್ನ? ಹೇಗೆ ಪಡ್ಕೊಳ್ಬೇಕು ನಾವ್ ಅದನ್ನ? ಹೇಗೆ ನಾವು ಕಾಣ್ಬೇಕು ಅದನ್ನ? ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಏನು ಅಂದ್ರೆ ಧ್ಯಾನ.
ನಮ್ಮ ಚರ್ಮ ಚಕ್ಷುವನ್ನ ನಾವು ಮುಚ್ಚಿದಾಗ, ನಮ್ಮ ಒಳಗಣ್ಣು ನಮಗೆ ತೆರೆದಾಗ, ದಿವ್ಯದ ಕಣ್ಣು, ಆ ದಿವ್ಯ ಕಣ್ಣು ನಮಗೆ, ಅಂತರಂಗದ ಕಣ್ಣು ತೆರೆದಾಗ ನಮಗೆ ಅರಿವಿಗೆ ಬರುವಂತದ್ದು. ಯಾವುದೇ ಆದ್ರೂ ಕೂಡ ನಮ್ಮ ಅಲೆದಾಟವನ್ನ ನಾವು ನಿಲ್ಲಿಸ್ಬೇಕು. ನಾವ್ ಎಲ್ಲಿ ಹುಡುಕ್ತಾ ಇದ್ದೀವಿ? ಹುಡುಕ್ತಾನೆ ಇದೀವಿ ನಾವು. ನಮ್ಮ ಎಲ್ಲ ಪ್ರಶ್ನೆಗಳು, ನಿಮ್ಮ ಪ್ರಶ್ನೆಗಳು ಏನೇನಿದೆ ಹೇಳಿ, ನಿಮಗೇನ್ ಬೇಕು, ನೀವೇನ್ ಹುಡುಕ್ತಾ ಇದ್ದೀರಾ, ನೀವೇನ್ ಬಯಸ್ತಾ ಇದ್ದೀರಾ ಅನ್ನೋದು ನಮ್ಗೆ ಅರಿವಿದೆಯಾ? ನಿಜವಾಗ್ಲೂ ಇದು ನಾವು ಕೂತ್ಕೊಂಡು 2 ನಿಮಿಷ 3 ನಿಮಿಷ ಯೋಚನೆ ಮಾಡ್ಬೇಕಾಗಿರುವಂತ ವಿಷಯಗಳಾಗಿರುವಂತದ್ದು ಇದು. ನಿಜವಾಗ್ಲೂ ನನಗೆ ಏನ್ ಬೇಕು, ನಿಜವಾಗ್ಲೂ ನಾನು ಏನ್ ತಿಳ್ಕೋಬೇಕು, ಯಾವ ದಾರಿಯಲ್ಲಿ ನಾನು ಸಾಗ್ಬೇಕು ಅನ್ನೋದು ನಮ್ಗೆ ಅರಿವಿದೆಯಾ? ಒಂದು ಸ್ವಲ್ಪ ಒಂದು ಕ್ಷಣ ನಾವು ಕೂತ್ಕೊಂಡು ಯೋಚನೆ ಮಾಡ್ಬೇಕಲ್ವ, ನಮ್ಮ ಬಗ್ಗೆ ನಾವು ಯೋಚನೆ ಮಾಡ್ಬೇಕಲ್ವ. ಆಗ ನಮ್ಗೆ ಅರಿವಾಗುವಂಥದ್ದು ಏನು ಅಂತ ಹೇಳಿದ್ರೆ, ನಾವು ಒಂದು ಪರಮಾತ್ಮನ ಸಣ್ಣ ಒಂದು ಅಂಶ. ಈ ಒಂದು ಅಂಶ ಒಂದು ವಿರಾಟ ಸ್ವರೂಪವಾಗಿ, ಆ ಪರಮಾತ್ಮನ ಸ್ವರೂಪವಾಗಿ ಪರಿವರ್ತನೆ ಆಗ್ಬೇಕು ಅಂತ ಹೇಳಿದ್ರೆ ಅದರ ಅರಿವನ್ನು ನಾವು ಪಡ್ಕೊಳ್ಬೇಕು, ಅದರ ಜ್ಞಾನವನ್ನ ನಾನು ತಿಳ್ಕೋಬೇಕು, ಆ ಸಿಹಿಯನ್ನ ನಾನು ಅನುಭವಿಸ್ಬೇಕು ಅಂತ ಹೇಳಿದ್ರೆ ನಮಗೆ ಅದರ ಮೂಲ ಬೇರು ಯಾವುದು ಅಂತ ಹೇಳಿದ್ರೆ ನಮ್ಮ ಧ್ಯಾನ. ಧ್ಯಾನವೇ ನಮ್ಮ ಎಲ್ಲ ಪ್ರಶ್ನೆಗಳಿಗೂ ಕೂಡ ನಮಗೆ ಮೆಡಿಟೇಷನ್ ಆಗಿರ್ಬೋದು, ಧ್ಯಾನ ಆಗಿರ್ಬೋದು, ನಾವು ಮಾಡ್ತಾ ಬಂತು ಅಂತ ಹೇಳಿದ್ರೆ ನಮ್ಮಲ್ಲಿ ಅರಿವಿಗೆ ಬರುವಕ್ಕೆ ಸಾಧ್ಯ ಆಗುತ್ತೆ. ಅಷ್ಟು ಸುಲಭನ? ಪ್ರಯತ್ನವನ್ನ ಮಾಡ್ಬೇಕಲ್ವಾ ನಾವು. ತಕ್ಷಣಕ್ಕೆ ಗೊತ್ತಾಗ್ಬಿಡುತ್ತಾ? ನಿರಂತರವಾಗಿ ನಾವು ಧ್ಯಾನವನ್ನ 5 ನಿಮಿಷದಿಂದ ಪ್ರಾರಂಭ ಮಾಡ್ತಾ ಬಂತ ನಾವು 10 ನಿಮಿಷ, ಅರ್ಧ ಗಂಟೆ, 1 ಅವರ್ ತನಕ ಕೂಡ ನಾವು ಮಾಡಬಹುದು. ಒಂದು ನಾವು ಮಾವಿನ ಹಣ್ಣಿನ ರುಚಿ ನೋಡಿರಲ್ಲ, ಅದ್ರ ಬಗ್ಗೆ ನಮ್ಗೆ ಅರಿವು ಗೊತ್ತಿರಲ್ಲ. ಆ ಹಣ್ಣಿನ ಟೇಸ್ಟ್ ನೋಡಿದ್ಮೇಲೆ ನಮ್ಗೆ ಏನ್ ಅನ್ಸುತ್ತೆ, ಅದರ ರುಚಿಯನ್ನ ನಾವು ಎಂದಿಗೂ ಅದರ ಸ್ವಾದವನ್ನು ನಾವು ಕಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಮತ್ತೆ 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 ನಮ್ಗೆ ಅನ್ಸುತ್ತೆ, ಆ ಹಣ್ಣನ್ನ ತಿನ್ಬೇಕು, ರುಚಿಯನ್ನ ಅನುಭವಿಸ್ಬೇಕು ಅಂತ ಹೇಳ್ತೀವಲ್ಲ, ಹಾಗೆ ಈ ಧ್ಯಾನವೂ ಕೂಡ ಹಾಗೆ. ಮನಸ್ಸಿಟ್ಟು ನಾ ಶ್ರದ್ಧೆಯಿಂದ ನಾನು ಮಾಡ್ಲೇಬೇಕು, ನಮ್ಗೆ ಧ್ಯಾನದಿಂದ ಏನ್ ಸಿಗುತ್ತೆ ಅನ್ನೋದು ಗೊತ್ತಾಗ್ಬಿಟ್ರೆ ಎಲ್ಲವನ್ನು ಪಡ್ಕೊಳ್ಬಹುದಲ್ವ ನಾವು. ಆರೋಗ್ಯ ಆಗಿರ್ಲಿ, ಐಶ್ವರ್ಯ ಆಗಿರ್ಲಿ, ಶಾಂತಿ ಆಗಿರ್ಲಿ, ನೆಮ್ಮದಿ ಆಗಿರ್ಲಿ, ನಾವೇನ್ ಸಕ್ಸಸ್ ಪಡ್ಕೊಳ್ಬೇಕು ಅಂತ ಇದ್ವಿ, ಏನ್ ಸಿಗಲ್ಲ ಹೇಳಿ ಧ್ಯಾನದಿಂದ? ಎಲ್ಲವೂ ಕೂಡ ನಮ್ಗೆ ಧ್ಯಾನದಿಂದ ಸಿಗುತ್ತೆ. ಹಾಗಾಗಿ ನಾವು ಏನ್ ಮಾಡ್ಬೇಕು ಅಂದ್ರೆ, ನಮ್ಮ ಒಳಗಿನ ಸ್ವರೂಪವನ್ನ, ನನ್ನನ್ನ ನಾವು ಕನ್ನಡಿಯ ಹಾಗೆ ನಮ್ಮ ಪ್ರತಿಬಿಂಬವನ್ನ ನಾವು ನೋಡ್ಕೊಂಡ್ಬಿಟ್ರೆ ನಮ್ಮ ಎಲ್ಲ ಗೊಂದಲಗಳಿಗೆ ನಮಗೆ ಉತ್ತರ ಸಿಗುತ್ತೆ. ಅದನ್ನ ಅರಿವನ್ನ ಪಡ್ಕೊಂಡಿರುವಂತವರೇ ಹೇಳುವಂಥದ್ದು. ಆ ಭಗವಂತ ಹೇಗೆ ನಮ್ಮಲ್ಲಿ ಹೇಳ್ತಾರೆ, ಪರಮಾತ್ಮ ನಮ್ಮಲ್ಲಿ ಎಷ್ಟು ಪರಮಾತ್ಮ ಇದ್ದಾರೆ ಅಂತ ಹೇಳ್ತಾರೆ ಹೇಳಿ? 33 ಕೋಟಿ ಪರಮಾತ್ಮ ಇದ್ದಾರೆ ಅಂತ ಹೇಳ್ತಾರೆ. ನಮ್ಮ ಸಂತರ, ಋಷಿಗಳ, ಮುನಿಗಳ ಪ್ರತಿಯೊಂದು ಮಾತಿನಲ್ಲೂ ಕೂಡ ಮೂರು ಮೂರು ಅರ್ಥಗಳು ಬರುತ್ತೆ. ಒಂದು ಸಾಮಾನ್ಯವಾದ ದೃಷ್ಟಿಯಲ್ಲಿ ನಾವು ನೋಡುವಂಥದ್ದು, ಇನ್ನೊಂದು ಜ್ಞಾನದಿಂದ ನಾವು ಅದನ್ನ ನೋಡುವಂಥದ್ದು, ಅಂತರಂಗದ ಅರಿವಿನಿಂದ ನೋಡುವಂಥದ್ದು. ಈ ಮೂರು ದೃಷ್ಟಿಕೋನಗಳಲ್ಲಿ ನಾವು ನೋಡ್ತಾ ಬಂತು ಅಂತ ಹೇಳಿದ್ರೆ ಪ್ರತಿಯೊಂದು ಕೂಡ ನಮಗೆ ಅಂತರಂಗದಿಂದ ನಮ್ಗೆ ಉತ್ತರಗಳು ಬರೋದಿಕ್ಕೆ ಪ್ರಾರಂಭ ಆಗುತ್ತೆ. ಈಗ ನಮ್ಮಲ್ಲಿ ಎಷ್ಟು ಚಕ್ರಗಳಿವೆ? 7 ಚಕ್ರಗಳಿವೆ. ಮುಖ್ಯವಾಗಿ ಮಾಸ್ಟರ್, ಗ್ರ್ಯಾಂಡ್ ಮಾಸ್ಟರ್ ಆದವರಿಗೆ ಏನಾಗುತ್ತೆ, ಇನ್ನು 2 ಚಕ್ರಗಳು ಆಕ್ಟಿವೇಶನ್ ಆಗುತ್ತೆ. ಅಲ್ಲಿಗೆ 9 ಆಯ್ತು. 7, 2 ಚಕ್ರಗಳು ಎಕ್ಸ್ಟ್ರಾ. ಅದ್ರ ಜೊತೆಗೆ ಸಾಮಾನ್ಯವಾಗಿ ಸಣ್ಣ ಸಣ್ಣ ಆಗಿರುವಂತ ಚಕ್ರಗಳೆಷ್ಟು? 24. ಇಷ್ಟನ್ನು ಕೂಡಿದ್ರೆ ಎಷ್ಟು ಬಂತು ನಮಗೆ? 33.
ಅಲ್ವಾ? ಅದನ್ನೇ 33 ಕೋಟಿ ದೇವರುಗಳು ಅಂತ ಹೇಳೋದು. 33 ಅಂತ ಹೇಳಿದ್ರೆ ಅಷ್ಟು ದಿವ್ಯ ಅರ್ಥ ಅದ್ರಲ್ಲಿ ಅಡಕಿಕೊಂಡಿರುವಂತದ್ದು, ಹೌದಲ್ವಾ? ನೋಡಿರ್ಬಹುದು ನೀವು, ಒಂದೊಂದು ಯುಗದಲ್ಲೂ ಕೂಡ ಒಂದು ಪರಿವರ್ತನೆಗಳಾಗ್ತಾ ಬರ್ತಾ ಇದೆ.
ಭಕ್ತ ಪ್ರಹ್ಲಾದ ಬಂದಾಗ ಅವ್ರು ಏನ್ ಮಾಡಿದ್ರು, ಚಿಕ್ಕ ಏಜಿನಲ್ಲೇ ಕೂಡ ಆ ನಾರಾಯಣ ಸ್ಮರಣೆಯನ್ನ ಮಾಡಿ ಎಂತ ಪವಾಡವನ್ನ ಮಾಡಿ ಅವರಿಗೆ ಅವರ ಮುಖಾಂತರ, ಪ್ರಹ್ಲಾದನ ಮುಖಾಂತರ 5 ಕೋಟಿ ಜನರು ಜಾಗೃತರಾಗ್ತಾರೆ, ಪರಮಾತ್ಮರಾಗ್ತಾರೆ. ಆ ಒಂದು ಯುಗದಲ್ಲಿ. ನೆಕ್ಸ್ಟ್ ಬರುವಂತಾರೆ ಯಾರು, ಹರಿಶ್ಚಂದ್ರ ಬರ್ತಾರೆ. ಆ ಒಂದು ಯುಗದಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಅವರ ಮುಖಾಂತರ 7 ಕೋಟಿ ಜನರು ಜಾಗೃತರಾಗಿ ಪರಮಾತ್ಮನ ಸ್ವರೂಪವನ್ನ ಪಡ್ಕೊಳ್ತಾರೆ. ಯುಧಿಷ್ಠಿರನ ಕಾಲದಲ್ಲಿ ಯುಧಿಷ್ಠಿರರಿಂದ 9 ಕೋಟಿ ಜನರು ಜಾಗೃತರಾಗ್ತಾರೆ, ಪರಮಾತ್ಮನ ಸ್ವರೂಪವನ್ನ ಪಡ್ಕೊಳ್ತಾರೆ. ಬಲಿರಾಜ ಚಕ್ರವರ್ತಿ ಅಂತ ಹೇಳ್ತಾರೆ ನಾವು. ಆ ಒಂದು ಸಮಯದಲ್ಲಿ ಆ ಒಂದು ಘಟನೆಯಿಂದಾಗಿ 12 ಕೋಟಿ ಜನರು ಜಾಗೃತರಾಗ್ತಾರೆ, ಪರಮಾತ್ಮನ ಸ್ವರೂಪವನ್ನ ಪಡ್ಕೊಳ್ತಾರೆ. ಕೂಡಿ ಎಲ್ಲರೂ ಕೂಡಿ ಪ್ರಹ್ಲಾದನ ಕಾಲದಲ್ಲಿ 5 ಕೋಟಿ ಜನ, ಹರಿಶ್ಚಂದ್ರ ಕಾಲದಲ್ಲಿ 7 ಕೋಟಿ ಜನ, ಯುಧಿಷ್ಠಿರ ಕಾಲದಲ್ಲಿ 9, ಬಲಿರಾಜರಲ್ಲಿ 12 ಕೋಟಿ. ಎಲ್ಲರೂ ಕೂಡಿದಾಗ ನಮಗೆ ಬರುವಂತದ್ದು ಏನು ಉತ್ತರ? 33 ಕೋಟಿ ದೇವರು. ಅದನ್ನ ಸಿಂಬಲ್ ಆಗಿ ನಮಗೆ 33 ಕೋಟಿ ದೇವರು ಮತ್ತೆ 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 ಆ ಪರಮಾತ್ಮನ ಕೆಲಸವನ್ನ, ಆ ಪರಮಾತ್ಮನ ಮಾರ್ಗವನ್ನು ತಿಳಿಸ್ಕೊಳ್ಳೋದಕ್ಕೆ ಮತ್ತೆ ಮತ್ತೆ ಹುಟ್ಟಿ ಬರ್ತಾ ಇರ್ತಾರೆ. ಯಾವಾಗ ನಮ್ಗೆ ಈ ಒಂದು ಜ್ಞಾನದ ಅರಿವಾಗೋದು? ಅಂತರಂಗದಲ್ಲಿ ಒಳಗಿಂದಲೂ ನಾವು ತೆಗೆದು
ಆ ಒಂದು ದೃಷ್ಟಿಕೋನದಿಂದ ನಾವು ನೋಡಿದಾಗ ನಮ್ಮಲ್ಲಿ ಆ ಒಂದು ಅರಿವಿಗೆ ನಮ್ಗೆ ಬರೋದಿಕ್ಕೆ ಸಾಧ್ಯ ಆಗತ್ತೆ. ಪ್ರತಿಯೊಂದು ಕೂಡ ನಮ್ಗೆ ಅಂತರಂಗದಿಂದ ನಮ್ಗೆ ಉತ್ತರಗಳು ಬರುತ್ತೆ, ಅಂತರಂಗದಿಂದ ನಮ್ಗೆ ಗೈಡೆನ್ಸ್ ದೊರೆಯುತ್ತೆ.
ಹಾಗಾಗಿ ಅದರ ಸ್ವರೂಪವನ್ನು ನಾವು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು? ನಾವು ಧ್ಯಾನವನ್ನ ನಾವು ಮಾಡ್ತಾ ಬರ್ಬೇಕಾಗತ್ತೆ. ನೀವೆಲ್ಲರೂ ಕೂಡ ದಿವ್ಯ ಆತ್ಮಗಳು, ಪುಣ್ಯ ಆತ್ಮಗಳು. ಹಾಗಾಗಿ ಈ ಒಂದು ಸತ್ಸಂಗದಲ್ಲಿ ಈ ಮಾತನ್ನ ನಾವು ಮತ್ತೆ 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 ನಾವು ಕೇಳ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ. ಅದಕ್ಕೆ ನಾವು ನಿಮ್ಗೆ ಹೇಳುವಂತದ್ದು ಏನು ಅಂದ್ರೆ, ಪ್ರತಿದಿನ ರಾತ್ರಿ ನೀವೆಷ್ಟಿದ್ದೀರಾ, ನಿಮ್ಮ ಶರೀರ 50 kg ಇರ್ಲಿ, 60 kg ಇರ್ಲಿ, 70 kg ಇರ್ಲಿ, ಏನೇ ಇದ್ರೂನು ಕೂಡ ಇಲ್ಲಿ ಬಂದು ನೀವು ಕೂತ್ಕೊಂಡ್ಬಿಡಿ. ಈ ಶರೀರಕ್ಕೆ ಆಯಾಸ ಆಗ್ಬಹುದು, ಈ ಶರೀರಕ್ಕೆ ಟಯರ್ಡ್ ಅಂತ ಅನ್ನಿಸ್ಬಹುದು, ಈ ಶರೀರಕ್ಕೆ ನಿದ್ದೆ ಬರುತ್ತೆ ಅಂತ ಅನ್ನಿಸ್ಬಹುದು. ಆದ್ರೆ ಆತ್ಮ ಯಾವಾಗ್ಲೂ ಜಾಗೃತವಾಗಿರುತ್ತೆ. ನೀವು ಬಂದು ಇಲ್ಲಿ ಕಣ್ ಮುಚ್ಕೊಂಡು ಸುಮ್ಮನೆ ಕೂತಿದ್ರು ಕೂಡ ನಿಮಗೆ ನಿದ್ದೆ ಬರ್ತಾ ಇದೆ ಅಂತ ಅನ್ನಿಸ್ಬಹುದು. ಆದ್ರೆ ಎಲ್ಲ ಜ್ಞಾನವನ್ನ ಈ ಅಂತರಂಗದ ತಿಳ್ಕೊಳ್ತಾ ಇರುತ್ತೆ. ನಿಮ್ಮ ಜ್ಞಾನವನ್ನ ನಿಮಗೆ ನಾವು ಮತ್ತೆ ಮತ್ತೆ ನಾವು ನೆನಪಿಸ್ತಾ ಇರ್ತೀವಿ. ಹಾಗಾಗಿ ನಾನು ಹೇಳೋದೇನು ಅಂತ ಹೇಳಿದ್ರೆ, ಮಾಡ್ತಾ ಇದ್ದೀರಾ, ಧ್ಯಾನವನ್ನ ಕಲಿತಾ ಇದ್ದೀರಾ, ಅಭ್ಯಾಸವನ್ನ ಮಾಡ್ತಾ ಇದ್ದೀರಾ, ಬಟ್ ನಿರಂತರವಾಗಿ ಮಾಡ್ತಾ ಬನ್ನಿ. ರೇಖಿ ಸಾಧಕರಾಗ್ಬೇಕು ನಾವು. ಕೇವಲ ಸರ್ಟಿಫಿಕೇಟ್ ಅಲ್ಲಿ ನಾವು ಪಡ್ಕೊಳ್ಳುವಂತದ್ದಲ್ಲ. ನಾವು
ಒಂದು ಎನರ್ಜಿ ಆಗಿ ಕನ್ವರ್ಟ್ ಆಗ್ಬೇಕು ಅಂತ ಹೇಳಿದ್ರೆ ಒಂದು ಎನರ್ಜಿಯಾಗಿ ಪರಿವರ್ತನೆ ಆಗ್ಬೇಕು. ನಾವು ರೇಖೆಯನ್ನ ಕಲಿಬೇಕು, ನಮ್ಮ ಎಲ್ಲ ಸಮಸ್ಯೆಗಳಿಗೆ ನಮಗೆ ಪರಿಹಾರವನ್ನ ನಾವು ಕಂಡುಕೊಳ್ಬೇಕು ಅಂತ ಹೇಳಿದ್ರೆ ಧ್ಯಾನವನ್ನ ನಾವು ನಿರಂತರವಾಗಿ ನಾವು ಅಭ್ಯಾಸ ಮಾಡ್ತಾ ಬರ್ಬೇಕಾಗತ್ತೆ. ಧ್ಯಾನವನ್ನ ನಾವು ಮಾಡ್ತಾ ಇದ್ದೀವಿ. ಮತ್ತೆ ಹೀಗೆ ನಾವು ನಿರಂತರವಾಗಿ ನಾವು ಈ ಧ್ಯಾನದ ಕ್ಲಾಸಲ್ಲಿ ನಾವು ಅಟೆಂಡ್ ಮಾಡ್ತಾ ಬರೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.
ಮೇಡಮ್, ವಾಯ್ಸ್ ಸರಿಯಾಗಿ ಕೇಳಿಸ್ತಾ ಇಲ್ಲ.